ನಮಸ್ಕಾರ ವೀಕ್ಷಕರೇ, welcome to my YouTube channel TD Talapady vlogs. ವೀಕ್ಷಕರೇ, ಇವತ್ತು ಒಂದು ಸ್ಪೆಷಲ್ ಒಂದು ಕಾರ್ಯಕ್ರಮ ಉಂಟು. ಏನಂತ ಹೇಳಿದರೆ, ಹೂವಿನ ಬಗ್ಗೆ, ಹೂವಿನಲ್ಲಿ ಯಾವ ಥರ ಏನೇನು ಮಾಡಲಿಕ್ಕೆ ಆಗ್ತದೆ ಎಲ್ಲ ವಿಷಯವನ್ನು ಒಬ್ಬರು ನಿಮಗೆ ತಿಳಿಸಿಕೊಡಲಿದ್ದಾರೆ. ಹೂವಿನಿಂದ ಖಾಲಿ ದೇವರಿಗೆ ಮಾತ್ರ ಅಲ್ಲ, ಅದು ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಯಾವುದು ವಿಷಯಕ್ಕೆಲ್ಲ ಉಪಯೋಗಿಸಬಹುದು ಅಂತೇಳಿ ನೀವು ಈ ಕಾರ್ಯಕ್ರಮದಲ್ಲಿ ನೋಡ್ಬೋದು. ನೋಡಿ ವೀಕ್ಷಕರೇ, ಈ Video ಪೂರ್ತಿಯಾಗಿ. ಮತ್ತೆ ಹೊಸಬ್ರು ಯಾರು ನೋಡಿದ್ರಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಇದರಲ್ಲಿ ಏನಾದರೂ ಹೇಳಲಿಕ್ಕಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೋಡಿ Video.
ನಾನು ಅಮಿತಾ ಆಚಾರ್ಯ. ಹೂಗಳು ಅತ್ಯಂತ ಸುಂದರ ಮತ್ತು ಮನಮೋಹಕ ಸೃಷ್ಟಿಗಳಲ್ಲಿ ಒಂದು. ಅವುಗಳ ಬಣ್ಣ ಹಾಗೂ ಸೌಂದರ್ಯ ನಮಗೆ ಆಕರ್ಷಣೀಯವಾಗಿರುತ್ತದೆ. ಅವುಗಳ ಆಕಾರ, ಬಣ್ಣ, ಸೌಂದರ್ಯ ಎಲ್ಲವೂ ಆಕರ್ಷಕವಾಗಿರುತ್ತದೆ. ಹೂಗಳು ವಿಶಿಷ್ಟ ವಿನ್ಯಾಸಗಳನ್ನು ಹೊಂದಿದ್ದು ಅವುಗಳ ಸೌಂದರ್ಯವೇ ಒಂದು ನಮ್ಮ ಕಣ್ಣಿಗೆ ನೋಡಿದ ತಕ್ಷಣ ಆನಂದವನ್ನ ನೀಡುತ್ತದೆ. ಅದೇ ರೀತಿ ಉಲ್ಲಾಸವನ್ನು ಕೂಡ ಕೊಡುತ್ತದೆ. ಹೂಗಳನ್ನು ಅಲಂಕಾರಕ್ಕಾಗಿ ಮನೆ ಮತ್ತು ಉದ್ಯಾನವನಗಳನ್ನು ಸುಂದರಗೊಳಿಸಲು ಬಳಸಲಾಗುತ್ತದೆ. ಜೊತೆಗೆ ಅನೇಕ ಹೂಗಳು ಚರ್ಮ ಮತ್ತು ಕೂದಲಿನ ಸೌಂದರ್ಯವನ್ನು ಹೆಚ್ಚಿಸುವಂತಹ ಗುಣವನ್ನು ಹೊಂದಿರುತ್ತದೆ. ಹೂಗಳು ಸೌಂದರ್ಯ ಮಾತ್ರವಲ್ಲ, ಅದರಲ್ಲಿ ಅನೇಕ ಔಷಧೀಯ ಗುಣಗಳು ಕೂಡ ಹೊಂದಿರ್ತದೆ. ಇವಾಗ ನಾವು ದಾಸವಾಳದ ಬಗ್ಗೆ ಮಾತಾಡೋಣ. ದಾಸವಾಳದ ಚಹಾ ಕುಡಿಯುವುದ್ರಿಂದ ಇದು ರಕ್ತದೊತ್ತಡ ಕಡಿಮೆ ಮಾಡಬಹುದು. ಅದರ ಜೊತೆಗೆ ಮಧುಮೇಹದಿಂದ ಬಳಲುತ್ತಿರುವವರಿಗೆ, ಅಂದ್ರೆ ಶುಗರ್ ಇರುವವರಿಗೂ ಕೂಡ ಈ ದಾಸವಾಳದ ಚಹಾವನ್ನ ಕುಡಿಯಬಹುದು. ಅದೇ ರೀತಿ ಅದು ಯಾವ ರೀತಿ ಅದರ ಚಹಾ ಮಾಡಿ ಕುಡಿಬಹುದು ಅಂತ ಯೋಚನೆ ಮಾಡ್ತಿದ್ದೀರಾ ಅಲ್ವಾ? ಏನಿಲ್ಲ, ಬರೇ ಸಿಂಪಲ್ ಆಗಿರುವಂತದ್ದು. ದಾಸವಾಳದ ಗಿಡ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಇರುವಂತದ್ದೇ. ಯಾಕಂದ್ರೆ ದಾಸವಾಳವನ್ನ ಹೆಚ್ಚಾಗಿ ದೇವರಿಗೆ ಇಡ್ತಾರೆ, ದೇವರ ಫೋಟೋಗಳಿಗೆಲ್ಲ ದಾಸವಾಳವನ್ನ ಹೂವಂತೂ ನೆಟ್ಟೇ ನೆಟ್ಟಿರ್ತಾರೆ ಅದರ ಗಿಡವನ್ನು. ಯಾಕಂದ್ರೆ ಅದು ಹೂ ಆಗ್ತಾನೆ ಇರ್ತದೆ, ಎಷ್ಟು ಕೂಡ ಆಗ್ತದಲ್ವಾ. ಅದೇ ರೀತಿ ದೇವರಿಗೆ ಹೂ ಇಡಬಹುದು, ಅದರ ಜೊತೆಗೆ ಸೌಂದರ್ಯವನ್ನು ಕೂಡ ಹೆಚ್ಚಿಸಬಹುದು, ಚರ್ಮದ ಕಾಂತಿಯನ್ನು ಕೂಡ ಹೆಚ್ಚಿಸಬಹುದು, ಮತ್ತು ಕೂದಲಿನ ಸೌಂದರ್ಯವನ್ನು ಕೂಡ ಹೆಚ್ಚಿಸಬಹುದು, ಮತ್ತು ನಮ್ಮ ಆರೋಗ್ಯವನ್ನು ಕೂಡ ಹೆಚ್ಚಿಸಬಹುದು ಅದರಿಂದ. ಅಂದ್ರೆ ಹೇಗೆ ಚಹಾ ಮಾಡುದು ಅಂದ್ರೆ, ಆ ದಾಸವಾಳವನ್ನ ಚೆನ್ನಾಗಿ ತೊಳಿಬೇಕು. ತೊಳೆದು ಆಮೇಲೆ ಅದರ ಎಸಳುಗಳು ಇರ್ತವಲ್ಲ, ಅದನ್ನು ನಾವು ಕುದಿಯುವ ನೀರಿಗೆ ಹಾಕಿ ಅದನ್ನ ಕುದಿಸ್ಬೇಕು. ಇವಾಗ ರೆಡ್ ಕಲರ್ ಇರುವಂತಹ ದಾಸವಾಳ ಹೂವು ಇದ್ರೆ ಅದನ್ನು ಕುದಿಸುವಾಗ ಅದು ಪಿಂಕ್ ಕಲರ್ ಅಲ್ಲಿ ಬರ್ತದೆ, ಪಿಂಕ್ ಆಗಿರ್ತದೆ. ಅದರ ನೀರು ಕೂಡ ಅಷ್ಟೇ ಪಿಂಕ್ ಆಗಿರ್ತದೆ. ಸ್ವಲ್ಪ ಒಂದು ಕುದಿ ಕುದಿದ್ರು ಸಾಕಾಗ್ತದೆ. ಆಮೇಲೆ ಅದನ್ನು ಕುದಿದ ಮೇಲೆ ಅದನ್ನು ಸೋಸ್ಬೇಕು. ಸೋಸಿ ಆಮೇಲೆ ಅದಕ್ಕೆ ಬೇಕಿದ್ರೆ ಸ್ವಲ್ಪ ಶುಗರ್ ಹಾಕ್ಬೋದು. ಅಂದ್ರೆ ಶುಗರ್ ಇಲ್ಲದವರಿಗೆ ಮಾತ್ರ ಹಾಕಿ ಸ್ವಲ್ಪ ಟೇಸ್ಟ್ ಆಗಿರ್ತದಲ್ಲ, ಇಲ್ಲಾಂದ್ರೆ ಏನಿರೋದಿಲ್ಲ, ತುಂಬಾ ಸಪ್ಪಗಿರ್ತದಲ್ಲ. ಸೊ ಹಾಗೆ ಅದನ್ನು ಹಾಕಿ ತಣ್ಣಗಾದ್ಮೇಲೆ ಕುಡಿಬಹುದು. ಇದರಿಂದ ಅದೇ ನಾನು ಹೇಳಿದೆ ಅಲ್ವಾ, ನಮ್ಮ ರಕ್ತದೊತ್ತಡ ಹೆಚ್ಚಾಗಿದ್ರೆ ಕಡಿಮೆ ಮಾಡ್ತದೆ. ಮತ್ತು ಮಧುಮೇಹದಲ್ಲಿ ಬಳಲ್ತಿರುವವರಿಗೆ ಇದರಿಂದ ಸ್ವಲ್ಪ ಕಂಟ್ರೋಲಿಗೆ ಬರುವಂಥದ್ದು. ಆಮೇಲೆ ಇದಕ್ಕೆ ಕೂದಲಿಗೂ ಅಷ್ಟೇ, ಅದರ ಹೂವು ಮತ್ತೆ ಎಲೆ ಎರಡು ಕೂಡ ಯೂಸ್ ಮಾಡಬಹುದು. ಹೂವನ್ನು ಕೂಡ ಅಷ್ಟೇ, ಅದನ್ನು ಚೆನ್ನಾಗಿ ಕಿವುಚಿದ್ರೆ ಅದರಲ್ಲಿ ಜೆಲ್ ತರ ಬರ್ತದೆ, ಅದನ್ನ ನಾವು ಕೂದಲಿಗೆ ಹಾಕಬಹುದು. ಅದು ನೆತ್ತಿಗೆ ಹಾಕುವಾಗಲೇ ತುಂಬಾ ಕುಲ್ ಕುಲ್ ಆಗಿರ್ತದೆ. ಅದೇ ರೀತಿ ಅದರ ಎಲೆಯನ್ನು ಕೂಡ ಅಷ್ಟೇ, ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ನಾನು ಒಂದು ಓದಿದ್ದು ನೆನಪು ನನಗೆ, ಕುದಿಯುವ ನೀರಿಗೆ ಅದರ ಎಲೆಗಳನ್ನ ಹಾಕಿ ಕುದಿಸ್ಬೇಕಂತೆ. ಕುದಿಸಿ ಆ ನೀರನ್ನ ನಮ್ಮ ತಲೆ ಬುಡ ಬುಡಕ್ಕೆಲ್ಲ ಅದನ್ನು ಸರಿಯಾಗಿ ಹಚ್ಚಬೇಕು. ಹಚ್ಚಿ ಸಾಧಾರಣ 1 ಗಂಟೆ ಅಥವಾ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಬಹುದು. ಮತ್ತೆ ನಾವು ಅದನ್ನು ಜಜ್ಜಿ ನಾವು ತಲೆಗೆ ಹಾಕಿದ್ರೆ ಅದು ಫುಲ್ ಬಾತ್ರೂಮಲ್ಲೆಲ್ಲ ಕಸ ಆಗಿರ್ತದಲ್ವಾ. ಕೆಲವರು ಹಾಗೆ ಕೂಡ ಮಾಡಬಹುದು. ಅದನ್ನು ಜಜ್ಜಿ ಅದರ ಜೆಲ್ಲನ್ನು ತೆಗಿಲಿಕ್ಕೆ ಆದ್ರೆ ಒಳ್ಳೇದು. ಅದರ ಜೆಲ್ಲನ್ನು ತೆಗೆದು ಫುಲ್ಲು ಕೂದಲಿಗೆಲ್ಲ ಹಾಕಿದ್ರೆ ನಾವು ಬೇರೆ ಹೊರಗಡೆಯಿಂದ ಯಾವುದು ಶ್ಯಾಂಪು ಆಗ್ಲಿ ಅಥವಾ ಕಂಡೀಷನರ್ ಆಗಿ ತರಬೇಕು ಅಂತ ಇಲ್ಲ. ನಮ್ಮ ಮನೆಯಲ್ಲೇ ಸಿಗುವಂತಹ ವಸ್ತುಗಳಿಂದ ನಮ್ಮ ಸೌಂದರ್ಯ, ಆರೋಗ್ಯ ಎಲ್ಲವನ್ನು ವೃದ್ಧಿಸಬಹುದು. ಮತ್ತು ನಮ್ಮ ಮನೆಯ ಬಲಭಾಗದಲ್ಲಿ ಬಿಳಿ ಎಕ್ಕದ ಗಿಡವನ್ನ ಬೆಳೆಸಿದ್ರೆ ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿ ಕೂಡ ಹೆಚ್ಚಿಸ್ತದೆ ಅಂತ ವಾಸ್ತು ಪ್ರಕಾರ ಇಲ್ಲಿ ನಂಬಲಾಗಿದೆ. ಈ ಬಿಳಿ ಎಕ್ಕದ ಹೂವನ್ನ ಈ ಶನಿ ದೋಷ ಮತ್ತು ಸೂರ್ಯನ ದೋಷ ಇದ್ದವರು ಆಂಜನೇಯನಿಗೆ ಬಿಳಿ ಎಕ್ಕದ ಹೂವಿನ ಹಾರವನ್ನ ಅರ್ಪಿಸಿದ್ರೆ ಯಾವುದೇ ದೋಷ ಇದ್ರೂ ಕೂಡ ಅದು ನಿವಾರಣೆಯಾಗುತ್ತದೆ. ಹಿಂದೂ ಧರ್ಮದಲ್ಲಿ ಎಕ್ಕದ ಹೂವಿಗೆ ವಿಶೇಷ ಸ್ಥಾನವಿದೆ. ಅದರಲ್ಲೂ ಬಿಳಿ ಎಕ್ಕದ ಹೂವು ಶಿವನಿಗೆ ಅತ್ಯಂತ ಪ್ರಿಯವಾದದ್ದು. ಬಿಳಿ ಎಕ್ಕದ ಹೂವನ್ನು ಶಿವನಿಗೆ ಅರ್ಪಿಸಿದ್ರೆ ನಮ್ಮ ಇಷ್ಟಾರ್ಥ ಸಿದ್ಧಿಗಳು ವೃದ್ಧಿಯಾಗುತ್ತದೆ. ಅದೇ ರೀತಿ ನಮ್ಮ ಉಗುರುಗಳಲ್ಲಿ ಉಗುರು ಸುತ್ತು ಬರುದು ಅಂತ ಹೇಳ್ತಾರಲ್ಲ, ಅದಕ್ಕೆ ಕೂಡ ಈ ಎಕ್ಕದ ಹೂವಿನ ಅದು ಎಲೆಯ ಹಾಲು ಬರ್ತದಲ್ಲ ಬಿಳಿಯಾಗಿರುವಂತಹ ಅದರಲ್ಲಿ, ಅದನ್ನು ನಮ್ಮ ಉಗುರು ಎಲ್ಲಿ ಉಗುರು ಸುತ್ತಾಗಿರ್ತದ ಆ ಜಾಗಕ್ಕೆ ಅದನ್ನು ಬಿಟ್ಟರೆ ಕೂಡ ಸರಿ ಆಗ್ತದೆ ಅಂತ ಹೇಳ್ತಾರೆ. ಅದೇ ರೀತಿ ವೀಕ್ಷಕರೇ, ನಾನು ಇಷ್ಟು ಹೂಗಳ ಬಗ್ಗೆ ಇವತ್ತು ಹೇಳಿದೆ. ಯಾವುದೇ ಹೂಗಳು ಕೂಡ ಎಲ್ಲವೂ ಹೂಗಳು ತಿನ್ನಲು ಯೋಗ್ಯವಲ್ಲ. ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ಎಲ್ಲ ಹೂಗಳನ್ನು ತಿನ್ನಲಿಕ್ಕೆ ಹೋಗಬಾರ್ದು. ಯಾಕಂದರೆ ಅದರಲ್ಲಿ ಕೀಟನಾಶಕಗಳು ಮತ್ತು ಕೆಲವು ಕೆಮಿಕಲ್ಗಳು ಎಲ್ಲ ಹಾಕಿರ್ತಾರಲ್ಲ, ಅದಕ್ಕೋಸ್ಕರ ಅದನ್ನು ತಿಂದರೆ, ಎಲ್ಲ ಹೂಗಳನ್ನು ತಿಂದರೆ ನಮ್ಮ ಆರೋಗ್ಯ ವೃದ್ಧಿ ಆಗುವುದಲ್ಲ, ಕೆಟ್ಟು ಹೋಗ್ಬೋದು. ಅದಕ್ಕಿಂತ ಮುಂಚೆ ನೀವು ವೈದ್ಯರ ಸಲಹೆ ಪಡ್ಕೊಳ್ಬೇಕಾಗ್ತದೆ. ಮತ್ತು ನಾವು ಯಾವುದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತೇವೋ ಆ ಹೂಗಳನ್ನು ತಿನ್ನುವ ಮುಂಚೆ ಪರೀಕ್ಷಿಸಬೇಕು. ಈ ದಾಸವಾಳ ಆಗಿರಬಹುದು, ಎಕ್ಕದ ಹೂವು, ಮತ್ತು ಈ ಶಂಖಪುಷ್ಪ, ಪ್ರತಿಯೊಂದು ಕೂಡ ಆರೋಗ್ಯಕ್ಕೆ ಒಳ್ಳೆಯದೇ. ಆದರೆ ನಾವು ಅದನ್ನು ತಿಳಿದಿರುವವರಲ್ಲಿ ವೈದ್ಯರ ಸಲಹೆಯನ್ನು ಪಡ್ಕೊಂಡು ನಾವು ಅದನ್ನು ಸೇವಿಸಬೇಕು. ಸರಿ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಹೂಗಳ ಸೌಂದರ್ಯ ಮತ್ತು ಅದರಲ್ಲಿ ಆರೋಗ್ಯ ಯಾವ ರೀತಿ ವೃದ್ಧಿ ಆಗುತ್ತವೆ, ಇವುಗಳನ್ನೆಲ್ಲ ನಾನು ಹೇಳಿದ್ದೇನೆ, ಎಲ್ಲ ತಿಳ್ಕೊಂಡ್ರಿ. ಸರಿ ವೀಕ್ಷಕರೇ, ಅದೇ ರೀತಿ ಮಾತಾಡ್ತಾ ಮಾತಾಡ್ತಾ ವಿಷಯಗಳನ್ನೇ ಹೇಳ್ತಾ ಟೈಮ್ ಹೋದದೇ ಗೊತ್ತಾಗ್ಲಿಲ್ಲ. ಇವಾಗ ನಮ್ಮ ಈ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ ಬಂದಿದೆ. ಅದೇ ರೀತಿ ಮುಂದಿನ ಕಾರ್ಯಕ್ರಮದಲ್ಲಿ ನಾವು ಮತ್ತೆ ಕೆಲವು ವಿಷಯಗಳೊಂದಿಗೆ ಭೇಟಿಯಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.